Friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಹೋಳಿಗೆ ಮಾಡಕತ್ತಾರ ನೋಡ್ರಿ. ವಿಡಿಯೋ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನೋಡ್ರಿ ಎಷ್ಟು ಸಾಫ್ಟಾಗಿ ಕುದ್ದಾವ. ಇದೆಲ್ಲನ ನಾನು ಬಸ್ಕೊಂಡು ಮಿಕ್ಸಿದಾಗ ಹಾಕೋತೀನಿ.
ಅಜ್ಜಿನವ್ರು ನೀನು.
ಫ್ರೆಂಡ್ಸ, ಇವಾಗ ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡೇನಿ ರೀ, ಒಂದು ಕಡೆ ಪ ಬದ್ನೆಕಾಯಿ ಪಲ್ಯ ಮಾಡ್ಕೊಕತ್ತೀನಿ. ಹಾಗೆ ಹಿಟ್ಟನ್ನು ನಾದಿಟ್ಟೇನಿ ರೀ, ಹೂರ್ಣನೂ ರುಬ್ಬಿಟ್ಕೊಂಡೀನಿ. ಇನ್ನೇನು ಟೊಮೆಟೊ ರುಬ್ಕೋಕ ಮಿಕ್ಸಿದಾಗ ಹಾಕೊಂಡಿಟ್ಟೀನಿ ರೀ ಸಾಂಬಾರ್ಗೆ. ಆಯ್ತು ನೋಡಿರಿ, ಇನ್ನೇನು ಪಟ ಪಟ ಅಡ್ಗೆ ಮಾಡ್ಕೋದೊಂದು ಬಾಕಿ ಅದ ನೋಡಿರಿ. ಟೈಮ್ ಬೇರೆ ಆಗ್ಯದ ಇವಾಗ ಉಪವಾಸ. ಫ್ರೆಂಡ್ಸ, ಬದ್ನೆಕಾಯಿ ಹೋಳ್ಗೆ ಊಟ ಮಾಡಕತ್ತೀನಿ ನೋಡಿರಿ. ಬನ್ನಿರಿ ನೀವು ಊಟ ಮಾಡಕ್ಕೆ ನಮ್ಮ ಜೋಡಿ. ಈಗ ಉಪವಾಸ ಬಿಡ್ತೇನೆ ರೀ. ಹೋಳ್ಗೆದು ಆಯ್ತು ಫ್ರೆಂಡ್ಸ. ಈಗ ದೇವ್ರಿಗೆ ನೈವೇದ್ಯನೂ ಕೊಟ್ಟೆ, ನೈವೇದ್ಯನೂ ಇಟ್ಟೆ ನಾನು. ಇವಾಗ ಈಗ ಊಟ ಮಾಡ್ಕೋತೀನಿ ನೋಡಿರಿ. ನಾನು ಟೈಮ್ ಆಗ್ಯದ, ಇವಾಗ ಊಟ ಉಪವಾಸ ಬಿಡಕತ್ತೀನಿ ನೋಡಿರಿ. ಮತ್ತು ಹೋಳ್ಗೆ ಮತ್ತು ಬದ್ನೆಕಾಯಿ ಪಲ್ಯ ಅದು ಹಾಕ್ಕೊಂಡು ನಾನು ಇವಾಗ ಊಟ ಮಾಡಕತ್ತೀನಿ ನೋಡಿರಿ. ಉಪವಾಸ ಬಿಡಕತ್ತೀನಿ ನಾವು ಈ ಥರ. ಫ್ರೆಂಡ್ಸ, ಊಟ ಆಯ್ತು ನೋಡಿರಿ. ಇವಾಗ ಮುಗೀತು, ಉಪವಾಸ ಬಿಟ್ಟೀನಿ. ಈಗ ಇನ್ನೊಂದು ಸುದ್ದಿ ಹೇಳಕತ್ತೀನಿ ರೀ, ಭಯಾನಕವಾದ ಸುದ್ದಿ ಏನಂತಂದರೆ, ನಮ್ಮ ಊರಲ್ಲಿ ಚಿರತೆ ಬಂದದ ಫ್ರೆಂಡ್ಸ್. ಅದನ್ನು ಕೂಡ ನಾನು ವಿಡಿಯೋ ಶೇರ್ ಮಾಡ್ತೀನಿ ನಿಮ್ಗೆ. ಅರಣ್ಯ ಇಲಾಖೆದವ್ರಿಗೆ ಹೇಳ್ಯಾರ, ಅವರು ಹಿಡಿಯೋ ಪ್ರಯತ್ನ ಮಾಡಕತ್ತಾರ ಫ್ರೆಂಡ್ಸ್. ಅದು ಸಿಗಲ್ಲಾಗ್ಯದ. ಅದಕ್ಕೋಸ್ಕರ ಜಾಸ್ತಿ ರಾತ್ರಿ ಹೊತ್ತು ಯಾರೂ ಒಬ್ಬೊಬ್ಬರೇ ತಿರುಗಾಡಬೇಡ್ರಿ ಅಂತಂದು ಅಲೌನ್ಸ್ ಮಾಡ್ಯಾರ ಫ್ರೆಂಡ್ಸ್. ಇವಾಗ ಹಾಸ್ಗೆ ಇತ್ತು ರೀ, ಅದು ಹಾಸ್ಗೆ ತೊಗೊಂಡು ಹೋಗಿ ಬಂದೇನಿ ರೀ ಫ್ರೆಂಡ್ಸ್. ಎಷ್ಟು ಬಿಸಿಲದ ನೋಡ್ರಿ, ಕಾಲು ಸುಡಕತ್ತಾವ. ಗಿಡಗಳಿಗೆ ನೀರೇ ಹಾಕಿಲ್ಲ ನೋಡ್ರಿ ನಮ್ಮ ಹುಡುಗ. ಇವಾಗ ಸಾಯಂಕಾಲ ಹಾಕ್ತೀನಿ ರೀ. ಬಿಸಿಲದ, ಬಿಸಿಲಾಗ ಮತ್ತೆ ಇದಾಗ್ತಾವ್ರಿ ಗಿಡಗಳು, ಹಂಗಾಗಿ ಸಾಯಂಕಾಲ ಹಾಕ್ತೀನಿ. ನೋಡೋಣ ಇವತ್ತು ಎಷ್ಟಾಗ್ತದೆ ಅಷ್ಟು ಪ್ರಯತ್ನ ಪಟ್ಟು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಆಮೇಲೆ ಸಿಗ್ತೀನಿ.
ಖತರ್ನಾಕ್ ಅದ.
ಫ್ರೆಂಡ್ಸ್, ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಟೈಮಿಂಗ್ ಎಷ್ಟಂದ್ರೆ ಐದು ಗಂಟೆ ಆಕತ್ತದ. ಇವಾಗ ಬಟ್ಟೆ ಬಾಂಡೆ ಹೋಗಿ ಕೆಳಗೆ ತೊಳ್ಕೊಂಬಂದೆ ಫ್ರೆಂಡ್ಸ್. ಕೆಳಗಡೆ ಹೋಗಿ ತೊಳಿಬೇಕಲ್ಲ, ಹಂಗಾಗಿ ನಾನು ಕೆಳಗಡೆ ಹೋಗಿ ತೊಳ್ಕೊಂಬಂದೆ. ಇವಾಗ ನನ್ನ ಮಗ ನೋಡಿರಿ ಎಲ್ಲ ಮನೆ ಗುಡಿಸಿ ಹೊರಗಡೆ ಅದೆಲ್ಲ ಅಡುಗೆ ಮನೆಗಲ್ಲೆಲ್ಲ ಗುಡಿಸಿ ಹೋಗ್ಯಾನ್ರಿ. ಕಸ ಗುಡಿಸ್ಬಿಟ್ಟು ಅವನೇ ಕಸ ಗುಡಿಸ್ತಾನೆ. ನಾನು ಬಾಂಡೆ ಬಟ್ಟೆ ಬಾಂಡೆ ಮಾಡ್ಕೊಂಬರೋಷ್ಟರಲ್ಲಿ ಅವನು ಮನ್ಯಾಗ ಕಸ ಗುಡಿಸ್ಕೊಂಡು ಬರ್ತಾನೆ. ಇವಾಗ ಕಸ ಗುಡಿಸ್ಬಿಟ್ಟು ನೀರು ಹಾಕಿ ಬಂದಾನ್ರಿ ಗಿಡಗಳಿಗೆ ಹೋಗಿ. ನೋಡಿ ಫ್ರೆಂಡ್ಸ್, ಇವತ್ತಿನ ಲಾಗ್ ಈ ಥರ ಇತ್ತು ನೋಡಿ. ನಿಮ್ಗೆ ಈ ಲಾಗ್ ಇಷ್ಟ ಆಗ್ಯದ ಅಂದ್ಕೊಂಡೀನಿ. ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಇವಾಗ ಒಂದು ಸ್ವಲ್ಪ ಇನ್ನು ಹಿಟ್ಟದು ಉಳಿಸಿಟ್ಟೀನಿ ರೀ, ಹೋಳ್ಗೆದು ಹಾಕಬೇಕು. ಬೆಳಗ್ಗೆ ಉಪವಾಸ ಬಿಡೋದಿತ್ತಲ್ಲ, ಹಂಗಾಗಿ ಜಲ್ದಿ ಮಾಡಿ ಎಷ್ಟೋ ಸ್ವಲ್ಪನೇ ಮಾಡಿಕೊಂಡು ದೇವ್ರಿಗೆ ನೈವೇದ್ಯ ಕೊಟ್ಟು ಈಗ ನಾವು ಉಪವಾಸ ಬಿಟ್ಟಿವ್ರಿ ಫ್ರೆಂಡ್ಸ. ಸ್ವೀಟೇ ತಿನ್ಬೇಕಲ್ಲ, ಹಂಗಾಗಿ ನಿನ್ನೆ ಮತ್ತು ಚಹಾ ಮತ್ತು ಪಾನಕ ಮೇಲೆ ಇದ್ದೆ ಫ್ರೆಂಡ್ಸ್. ಹಂಗಾಗಿ ಇವತ್ತು ಹನ್ನೆರಡು ಗಂಟೆ ಆಗಿತ್ತು ನೋಡಿರಿ ಉಪವಾಸ ಬಿಡ್ಬೇಕಂದ್ರೆ. ಉಪವಾಸ ಬಿಟ್ಟು ಇವಾಗ ಮತ್ತು ಸಾಯಂಕಾಲ ಬಿಸಿ ಬಿಸಿ ಹೋಳ್ಗೆ ಹಾಕ್ಕೊಂಡು ಊಟ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡು ಅಷ್ಟೇ, ಎಷ್ಟು ನಮ್ಗೆ ಎಷ್ಟು ಬೇಕಾಗ್ತದೆ ಅಷ್ಟು ಹಾಕ್ಕೊಂಡು ಊಟ ಮಾಡೀವಿ ರೀ. ಇವಾಗ ಮತ್ತೆ ಈವ್ನಿಂಗ್ ಹಾಕ್ಕೋಬೇಕು ನೋಡಿರಿ ರಾತ್ರಿ ಟೈಮಿಗೆ. ಯಾದಗಿರಿ ಡಿಸ್ಟಿಕ್ ಸುರಪುರ ತಾಲೂಕು ಅಂತ ಬರ್ತದೆ ಫ್ರೆಂಡ್ಸ್, ಅಲ್ಲಿ ಬಂದದ್ರಿ ಚಿರತೆ. ಹಾಗಾಗಿ ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ವಿಡಿಯೋಸ್ ಹಾಕ್ಯಾರ್ರಿ, ಅದು ಬಂದದ್ದು ವಿಡಿಯೋ ತೋರ್ಸ್ಯಾರ್ರಿ, ಅದನ್ನ ನಿಮ್ಗೆ ತೋರಿಸ್ತೀನಿ ನಾನು ಇವತ್ತಿನ ದಿನ ವಿಡಿಯೋದಾಗ ಶೇರ್ ಮಾಡ್ತೀನಿ. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ರೀ ಫ್ರೆಂಡ್ಸ ಎಡಿಟ್ ಮಾಡೋದು, ಹಾಗಾಗಿ ನೀವು ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ.
ಮಮ್ಮಿ ಏನು ಬೆಳೆಲಾಗದಲ್ಲ ಮನಿ ಪ್ಲಾಂಟ್.
ಹೌದಪ್ಪ, ಏನೋ ಸುಮ್ಮನೆ ಅವತ್ತು ಏನೋ ಟೈಮ್ ಸುಮಾರಿತ್ತು ಹಾಕಿದ್ದೆ, ಅದು ಟೈಮ್ ಸುಮಾರಿತ್ತು. ಅವತ್ತು ಏನೋ ತೆಗೆದ್ಬಿಟ್ಟು ಇದು ಮಾಡಿದೆ. ಅಂದಿನಿಂದ ಮನಿ ಪ್ಲ್ಯಾಂಟ್ ಯಾಕೋ ಬೆಳೆಯಲಾಗ್ಯದ ರೀ. ವಿಡಿಯೋ ನೋಡ್ತೀರಿ ಫ್ರೆಂಡ್ಸ, ಲೈಕ್ ಕೊಡೋದು ಮಾತ್ರ ಮರೆಯಕತ್ತೀರಿ ಫ್ರೆಂಡ್ಸ. ಯಾರು ಪ್ರತಿಯೊಬ್ಬರು ವಿಡಿಯೋ ನೋಡ್ರಿ, ಲೈಕ್ ಕೊಡಿ.